ಸಿಎಂ ಸೂಚನೆ ನೀಡಿದ್ರು ಕೂಡ Ravi Kumar ರಾಜೀನಾಮೆ ಯಾಕಿಲ್ಲ? ಬೋವಿ ನಿಗಮದ ಅಕ್ರಮ ಬಯಲಿಗೆಳೆದಿದ್ದೇ ನಿಮ್ಮ ಗ್ಯಾರಂಟಿ ನ್ಯೂಸ್. ಗ್ಯಾರಂಟಿ ನ್ಯೂಸ್ ನಲ್ಲಿ ಪ್ರಸಾರವಾಗಿದ್ದಂತಹ ಬಿಗ್ ಎಕ್ಸ್ಕ್ಲೂಸಿವ್ ಅದು. ಬೋವಿ ನಿಗಮದ ಅಕ್ರಮವನ್ನ ಬಯಲಿಗೆಳೆದಿದ್ದು guarantee news. Guarantee news exclusive ಆಗಿ ಈ ವಿಚಾರವನ್ನ ಬ್ರೇಕ್ ಮಾಡ್ತಿದ್ದಂತೆ ಅಲರ್ಟ್ ಆಗಿ Ravi Kumar ರಾಜೀನಾಮೆಗೆ ಸಿಎಂ ಸೂಚಿಸಿದ್ರು. ರಾಜೀನಾಮೆಗೆ ಸಿಎಂ ಸೂಚನೆ ನೀಡಿದ್ರು ಕೂಡ don't care. ಅಧ್ಯಕ್ಷ Ravi Kumar ಬೆಂಬಲಕ್ಕೆ ನಿಂತು ಬಿಟ್ರ ಸಚಿವ ಪ್ರಿಯಾಂಕ್ ಖರ್ಗೆ ಅವರು. Ravi Kumar ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ. ಎಐ ವಿಡಿಯೋ ಯಾಕಾಗಿರಬಾರ್ದು ಅನ್ನೋದಾಗಿ ಪ್ರಿಯಾಂಕ್ ಖರ್ಗೆ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಭ್ರಷ್ಟಾಚಾರದ ಪರವಾಗಿ ರಕ್ಷಣೆಗೆ ನಿಂತು ಬಿಟ್ರ ಸಚಿವ ಪ್ರಿಯಾಂಕ್ ಖರ್ಗೆ ಅವರು. IT BT ಸಚಿವರಿಗೆ ಯಾವುದು ಎಐ ವಿಡಿಯೋ, ನೈಜ ವಿಡಿಯೋ ಅನ್ನೋದೇ ಗೊತ್ತಾಗ್ತಿಲ್ವಾ? ಸಚಿವರಿಗೆ ಗೊತ್ತಾಗ್ತಿಲ್ವಾ? ಪ್ರಿಯಾಂಕ್ ಖರ್ಗೆ ಮತ್ತು ಕಾಂಗ್ರೆಸ್ನ ಒಂದು ಟೀಮ್ನಿಂದ Ravi Kumar ರಕ್ಷಣೆಯ ತಂತ್ರ ಆಗ್ತಿದೆ. ಆದ್ರೆ ಇಂದು ರಾಜೀನಾಮೆ ಕೊಡಬೇಕನ್ನೋದಾಗಿ ಮುಖ್ಯಮಂತ್ರಿಗಳೇ ಸೂಚನೆ ಕೊಟ್ಟಿದ್ರು. ರಾಜೀನಾಮೆ ಕೊಡದಿದ್ರೆ ಕಿತ್ತು ಬಿಸಾಕ್ತಾರ ಮಾನ್ಯ ಮುಖ್ಯಮಂತ್ರಿಗಳು. ಗ್ಯಾರಂಟಿ ನ್ಯೂಸ್ ಈ ಅಕ್ರಮವನ್ನ ಬಯಲು ಮಾಡ್ತಿದ್ದಂತೆ ದೊಡ್ಡ ಸಂಚಲನ ಆಗುತ್ತೆ, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬರುತ್ತೆ. ಆತನನ್ನ ರಾಜೀನಾಮೆ ಕೊಡ್ಬೇಕನ್ನೋದಾಗಿ ಸೂಚನೆ ಕೊಟ್ಟರು ಕೂಡ ಇನ್ನೂ ಆಗ್ತಿಲ್ಲ.
ಈಗ ಬೋವಿ ನಿಗಮದ ಅಧ್ಯಕ್ಷರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಒಪ್ಕೊಂಡು ನಾವು ತನಿಖೆ ಮಾಡ್ತೀವಿ ಅಂತ ಸಿ ಎಂ ಅವರು ಹೇಳಿದ್ದಾರೆ. ಅಂಬಿಗುಟಿಯಲ್ಲಿದೆ, ಏನಿದೆ ನಾವು ತನಿಖೆ ಆಗಲಿ. ಆಬ್ವಿಯಸ್ಲಿ ಮುಜುಗರ ಸರ್. ಅದರಲ್ಲಿ ಇದು ಏನಿದೆ, ಈಗ ನನ್ನ ಮೇಲೂ ಆರೋಪ ಬಂದಿತ್ತು, ಹೌದಾ ಇಲ್ಲ ಸರ್? ಅದೇನು ಷಡ್ಯಂತ್ರ ಇದೆಯಾ ಏನಿದೆ, ಬರಲಿ, ತನಿಖೆ ಬರಲಿ, ನೋಡೋಣ. ಇವರೇ whatever C M decides they will do. ಆಯಿತು, ಅದು ಫೊರೆನ್ಸಿ ಡೀಪ್ ಫೇಕ್ ಇತ್ತು ಅಂತ ಎಲ್ಲ ಒಪ್ತೀರಾ? ನಾವು ಹೇಳಿದ್ರೆ ಯಾಕೆ ಒಪ್ಪಲ್ಲ ಗೊತ್ತಿಲ್ಲ. ಈಗ ಬೋವಿ ನಿಗಮದ ಅಧ್ಯಕ್ಷರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಒಪ್ಕೊಂಡು ನಾವು ತನಿಖೆ ಮಾಡ್ತೀವಿ ಅಂತ ಸಿ ಎಂ ಅವರು ಹೇಳಿದ್ದಾರೆ. ಅಂಬಿಗುಟಿಯಲ್ಲಿದೆ, ಏನಿದೆ ನಾವು ತನಿಖೆ ಆಗಲಿ. ಆಬ್ವಿಯಸ್ಲಿ ಮುಜುಗರ ಸರ್. ಅದರಲ್ಲಿ ಆ, ಇದು ಏನಿದೆ, ಈಗ ನನ್ನ ಮೇಲೂ ಆರೋಪ ಬಂದಿತ್ತು, ಹೌದಾ ಇಲ್ಲ ಸರ್? ಅದೇನು ಷಡ್ಯಂತ್ರ ಇದೆಯಾ ಏನಿದೆ, ಬರಲಿ, ತನಿಖೆ ಬರಲಿ, ನೋಡೋಣ. ಇವರೇ whatever C M decides they will do. ಆಯಿತು, ಅದು ಫೊರೆನ್ಸಿ ಡೀಪ್ ಫೇಕ್ ಇತ್ತು ಅಂತ ಎಲ್ಲ ಒಪ್ತೀರಾ? ನಾವು ಹೇಳಿದ್ರೆ ಯಾಕೆ ಒಪ್ಪಲ್ಲ ಗೊತ್ತಿಲ್ಲ. ಈಗ ಬೋವಿ ನಿಗಮದ ಅಧ್ಯಕ್ಷರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಒ- ಒ- ಒಪ್ಕೊಂಡು ನಾವು ತನಿಖೆ ಮಾಡ್ತೀವಿ ಅಂತ ಸಿ ಎಂ ಅವರು ಹೇಳಿದ್ದಾರೆ. ಅಂಬಿಗ್ಯೂಟಿಯಲ್ಲಿದೆ, ಏನಿದೆ ನಾವು ತನಿಖೆ ಆಗಲಿ. ಆಬ್ವಿಯಸ್ಲಿ ಮುಜುಗರ ಸರ್. ಅದರಲ್ಲಿ ಇದು ಏನಿದೆ, ಈಗ ನನ್ನ ಮೇಲೂ ಆರೋಪ ಬಂದಿತ್ತು, ಹೌದಾ ಇಲ್ಲ ಸರ್? ಅದೇನು ಷಡ್ಯಂತ್ರ ಇದೆಯಾ ಏನಿದೆ, ಬರಲಿ, ತನಿಖೆ ಬರಲಿ, ನೋಡೋಣ. ಇವರೇ whatever C M decides they will do. ಆಯಿತು, ಅದು.
ಎಸ್, ಸದ್ಯ ಕೇಳಿಸ್ಕೊಂಡ್ರಲ್ಲ, ಇದು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಮಾತು. ಅಂದ್ರೆ ಅವ್ರು ಏನ್ ಹೇಳ್ತಿದಾರಂತಂದ್ರೆ ಎ ಐ ವಿಡಿಯೋ ಯಾಕಾಗಿರಬಾರ್ದು ಅಂತ. ನಾವು ನೋಡಿದ್ವಲ್ಲ, ನಿಗಮದ ಕಚೇರಿಯಲ್ಲೇ ಕೂತ್ಕೊಂಡು ಪರ್ಸೆಂಟೇಜು commission ಲೆಕ್ಕಾಚಾರದ ಬಗ್ಗೆ ರಾಜಾರೋಷವಾಗಿ ಮಾತನಾಡ್ತಿದ್ರು. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬರ್ತಿದ್ದಂತೆ ರಾಜೀನಾಮೆಗೂ ಕೂಡ ಸೂಚಿಸಿದ್ದಾರೆ. ಆದ್ರೆ ಇದರ ನಡುವೆ ಇನ್ನೂ ಕೂಡ ರಾಜೀನಾಮೆ ಕೊಟ್ಟಿಲ್ಲ, ಅದರ ಬೆನ್ನಲ್ಲೇ ಇವ್ರು ಹೇಳಿಕೆ ಕೊಡ್ತಿದ್ದಾರೆ ಅಂತಂದ್ರೆ ಸಚಿವರೇನಾದ್ರೂ ಇವ್ರು ಬೆಂಬಲಕ್ಕೆ ನಿಂತ್ಬಿಟ್ರ? ಆದ್ರೂ ಆದ್ರೂ ಕೂಡ I T B T ಸಚಿವರಿಗೆ ಯಾವುದು ಎ ಐ ವಿಡಿಯೋ, ಯಾವುದು ರಿಯಲ್ ವಿಡಿಯೋ, ನೈಜ ವಿಡಿಯೋ ಅನ್ನುವಂತ ವ್ಯತ್ಯಾಸ ಕೂಡ ಗೊತ್ತಾಗ್ತಿಲ್ವಾ? ಅಂದ್ರೆ ಅವರೇ ಹೇಳ್ತಿದ್ದಾರೆ ಸರ್ಕಾರಕ್ಕೆ ಮುಜುಗರ ಹೌದು, ಆಬ್ವಿಯಸ್ ಇದು ಮುಜುಗರನೇ ಹೌದು, ಮುಜುಗರ ಪಡ್ಲೇಬೇಕು. ಈ ರೀತಿಯಾದಂತ ಅಕ್ರಮ ಅವ್ಯವಹಾರ ಆಗ್ತಿರೋದು. ಅವರು ಮುಂದೆ ಇದ್ರೂ ಕೂಡ ರಾಜೀನಾಮೆ ಬಗ್ಗೆ ಮಾತನಾಡ್ತಿಲ್ಲ. ಅವ್ರೇನ್ ಹೇಳ್ತಿದ್ದಾರೆ ಗೊತ್ತಾಗ್ಲಿ, ಷಡ್ಯಂತ್ರ ಏನಿದೆ ಹೊರಗೂ ಬರ್ಲಿ. ಹಾಗಾದ್ರೆ ಯಾರನ್ನ ಬಚಾವ್ ಮಾಡ್ತಿದ್ದಾರಾ, ರಕ್ಷಣೆಗೆ ಹೋಗ್ತಿದ್ದಾರಾ? ಜನರ ದುಡ್ಡು ಜನರಿಗೆ ಹೋಗ್ಬೇಕು, ಸಮುದಾಯದ ದುಡ್ಡು. ಆದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ರಕ್ಷಣೆ ಮಾಡುವಂತ ಮಾತುಗಳು ಬಹಿರಂಗವಾಗಿನೇ ಸಚಿವರ ಬಾಯಲ್ಲಿ ಬರ್ತಿದೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವಂತದ್ದು ಸೂಚನೆ ಕೊಟ್ಟಿದ್ದಾರೆ ರಾಜೀನಾಮೆ ಕೊಡ್ಲೇಬೇಕನ್ನೋದಾಗಿ. ಆದ್ರೂ ಕೂಡ ಸಮಯ ಆಗ್ತಾ ಬಂತು, ಇನ್ನೂ ಕೂಡ ರಾಜೀನಾಮೆ ಕೊಟ್ಟಿಲ್ಲ. ಆ ವಿಚಾರ ತನಿಖೆ ಆಗ್ಲೇಬೇಕು ಆಬ್ವಿಯಸ್ಲಿ. ಇಷ್ಟೇ ಅಲ್ಲ, ಇನ್ನೆಷ್ಟು ಅವ್ಯವಹಾರಗಳಾಗಿದೆ, ಯಾರ್ಯಾರು ಇದ್ದಾರೆ, ಯಾರು ಕುಮ್ಮಕ್ ಕೊಡ್ತಿದ್ದಾರೆ, ಇಷ್ಟು ರಾಜಾರೋಷವಾಗಿ ನಿಗಮದಲ್ಲೇ ಕೂತ್ಕೊಂಡು ಲೆಕ್ಕಾಚಾರಗಳು commission ಪರ್ಸೆಂಟೇಜು ಮಾಡ್ತಿದ್ದಾರಂತಂದ್ರೆ ಒಬ್ಬರೇ ಇದ್ದಾರಾ ಅಥವಾ ಇನ್ನು ಯಾರ್ಯಾರು ಸಪೋರ್ಟ್ ಇದ್ದಾರೋ ಗೊತ್ತಾಗ್ಬೇಕು. ಒಟ್ನಲ್ಲಿ ಸಚಿವರ ಹೇಳಿಕೆ ಸಾಕಷ್ಟು ಸಂಚಲನವನ್ನ ಸೃಷ್ಟಿಸಿರೋದು.